ಗಂಡ-ಹೆಂಡತಿ ಊಟ ಮಾಡುವಾಗ ಒಬ್ಬರಿಗೊಬ್ಬರು ತಿನ್ನಿಸುವುದರಿಂದ ಅನ್ಯೋನ್ಯತೆ ಹೆಚ್ಚುತ್ತದೆ. ಒಟ್ಟಿಗೆ ಊಟ ಮಾಡಿದರೆ ಮನಸ್ಸು ಒಂದಾಗುತ್ತದೆ. ಒಂದು ಹೂವಿನ ಹಾಗೆ ನಿಮ್ಮ ಸಂಬಂಧ ಅರಳುತ್ತದೆ. ಗಂಡ-ಹೆಂಡತಿ ಒಬ್ಬರಿಗೊಬ್ಬರು ಗೌರವ ಕೊಡಬೇಕು. ಪರಸ್ಪರ ಅರ್ಥ ಮಾಡಿಕೊಳ್ಳುವ ಗುಣ ಬೆಳೆಸಿಕೊಳ್ಳಬೇಕು. ಒಬ್ಬರನ್ನೊಬ್ಬರು ಗೌರವದಿಂದ ಕಾಣುವುದು ಮುಖ್ಯ. ಎಲ್ಲ ವಿಚಾರಗಳಲ್ಲಿ ಸಮಾನವಾಗಿ ನಿರ್ಧಾರ ಕೈಗೊಳ್ಳಿ. ಬಾಳಿನಲ್ಲಿ ಒಂದಾಗಿ ಸಂತೋಷವನ್ನು ಹಂಚಿಕೊಳ್ಳಿ. ಪ್ರೀತಿ, ಶ್ರದ್ಧೆ ಹಾಗೂ ಸಹಕಾರ ಬಾಳಿನ ಮೂಲವಾಗಿರಲಿ. ತಪ್ಪುಗಳನ್ನು ಹೃದಯಪೂರ್ವಕವಾಗಿ ಕ್ಷಮಿಸಲು ಶಕ್ತಿ ಬೆಳೆಸಿಕೊಳ್ಳಿ. ಒಟ್ಟಿಗೆ ಕಳೆದ ಸಮಯವೇ ಬಾಳಿನ ಅರ್ಥ ನೀಡುತ್ತದೆ. ಪರಸ್ಪರ ನಂಬಿಕೆ ಇದ್ದರೆ ಸಂಬಂಧ ಗಟ್ಟಿಯಾಗಿ ಇರುತ್ತದೆ. ಒಟ್ಟಿಗೆ ಹೆಚ್ಚು ಸಮಯ ಕಳೆದರೆ ಸಂಬಂಧ ಗಟ್ಟಿಯಾಗುತ್ತದೆ. ಪರಸ್ಪರ ಮಾತು, ಆಲೋಚನೆ ಮತ್ತು ಅಭಿಪ್ರಾಯಗಳಿಗೆ ಗೌರವ ಕೊಡಿ. ಸಹಾನುಭೂತಿಯಿಂದ ಇರಿ. ಯಾವುದೇ ಸಂಬಂಧದಲ್ಲಿ ಅಹಂಕಾರ ಅಡೆತಡೆಯಾಗಿ ನಿಲ್ಲುತ್ತದೆ. ಸಮಾನತೆಯ ಮನೋಭಾವನೆಯಿಂದ ಮುನ್ನಡೆಯಬೇಕು. ಸಣ್ಣ ವಿಷಯಗಳಿಗೆ ಕೋಪ ತೋರಬಾರದು. ಕೋಪವನ್ನು ನಿಯಂತ್ರಿಸಬೇಕು. ಒಬ್ಬರನ್ನೊಬ್ಬರು ಕೀಳಾಗಿ ಮಾತನಾಡಬಾರದು. ನಿನಗಿಂತ ನಾನು ಹೆಚ್ಚು ಎಂಬ ಭಾವನೆ ತ್ಯಜಿಸಬೇಕು. ಸಂಬಂಧಗಳಲ್ಲಿ ಪರಸ್ಪರ ನಂಬಿಕೆ ಅತ್ಯಂತ ಮುಖ್ಯ. ಶಂಕೆ ಸಂಬಂಧವನ್ನು ಹಾಳು ಮಾಡುತ್ತದೆ. ಸ್ವಾರ್ಥದಿಂದ ವರ್ತನೆ ಮಾಡದಿರಿ, ಸಂಬಂಧಗಳನ್ನು ಹಾಳು ಮಾಡುತ್ತದೆ. ಪರಸ್ಪರ ಗೌರವ ನೀಡಿ. ಒಬ್ಬರಿಗೊಬ್ಬರು ಸ್ವಲ್ಪ ಕಾಲ ಸಮಯ ನೀಡಿ. ತಮ್ಮ ಕೆಲಸ, ಫೋನು ಅಥವಾ ಮತ್ತಿತರ ವಿಷಯಗಳಲ್ಲಿ ಮುಳುಗಿ ಹೋಗಬೇಡಿ. ಇಬ್ಬರು ಸಮಯ ಕೊಟ್ಟು ಇಬ್ಬರು ಒಟ್ಟಿಗೆ ಇರುವುದರಿಂದ ನಿಮ್ಮ ಸಂಬಂಧ ಗಟ್ಟಿಯಾಗುತ್ತದೆ. ಹಳೆಯ ವಿಷಯಗಳನ್ನು ಚರ್ಚಿಸಬೇಡಿ, ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡುತ್ತದೆ. ಪರಸ್ಪರ ಭರವಸೆ, ಪ್ರೀತಿ ಮತ್ತು ಗೌರವದೊಂದಿಗೆ ಜೀವನ ಸಾಗಿಸಿದರೆ ದಾಂಪತ್ಯ ಜೀವನ ಸುಂದರವಾಗಿರುತ್ತದೆ. ಒಬ್ಬರ ನೋವಿಗೆ ಮತ್ತೊಬ್ಬರು ಬೆಂಬಲ ನೀಡುವುದು. ಒಬ್ಬರನ್ನೊಬ್ಬರು ಕ್ಷಮಿಸಬೇಕು. ತಪ್ಪುಗಳನ್ನು ಕ್ಷಮಿಸಬೇಕು. ಮನದಿಂದ ಕ್ಷಮಿಸಬೇಕು. ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗುತ್ತದೆ. ಕೆಲಸ ಮತ್ತು ನಿರ್ವಹಣೆಯಲ್ಲಿ ಪರಸ್ಪರ ಸಹಾಯ ಮಾಡಿ. ಪರಸ್ಪರ ಪ್ರೀತಿಯಿಂದ ನಡೆದುಕೊಳ್ಳಿ. ಜೀವನ ಸುಖಮಯವಾಗಿರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿ, ಉಪಯುಕ್ತ ಮಾಹಿತಿ ನಿಮ್ಮ ಮೊಬೈಲ್ಗೆ ಫ್ರೀಯಾಗಿ ಬರುತ್ತೆ.